ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಸೇರಕ್ಕೆ ಕಾರಣ ಏನು?
ಕಾರಣ ಕಾಂಗ್ರೆಸ್ ಪಕ್ಷ ಅನ್ನೋಕ್ಕಿಂತ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಕಾರ್ಯ ಕೆಲಸಗಳನ್ನು ಮನಗಂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಕಾಂಗ್ರೆಸ್ ಅಂತ ನಮಗೆ 100ಕ್ಕೆ 100 ಬರ್ತೈತೆ ಅನ್ನುವಂಥ ನಮಗೆ ಭರವಸೆನೂ ಐತಿ. ಮತ್ತು ಅವರ ಕೆಲಸ ಕಾರ್ಯಗಳನ್ನು ಮನಗಂಡು ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದೆವು. ಕಾಂಗ್ರೆಸ್ ಪಕ್ಷ ಅನ್ನೋಕ್ಕಿಂತನೂ ನಾವು ಸತೀಶಣ್ಣವರ ಅಭಿಮಾನಿಗಳು ಮತ್ತು ಅವರ ಕೆಲಸಗಳನ್ನು ನಾವು ಕಂಡು ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಆ ಒಂದು ಕಾರಣಕ್ಕಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷನ ಸೇರಿದ್ವಿ.
ಸುಮಾರು ಎಷ್ಟು ಜನ ಸೇರಿದಾರೆ ಸರ್?
ಸುಮಾರು ಇಲ್ಲಿ 300-400 ಜನ ಇವತ್ತು ಕಾಂಗ್ರೆಸ್ಗೆ ಬೇರೆ ಪಕ್ಷದಿಂದ JDS ಇರ್ಬೋದು, BJP ಇರ್ಬೋದು, ಇನ್ನೂ ಯಾವುದೋ ನಾವಂತೂ ಇದುವರೆಗೆ ಹೆಚ್ಚು ರಾಜಕೀಯ ಯಾವುದೇ ಥರ ಗುರುತಿಸ್ಕೊಂಡಿರಲಿಲ್ಲ. ಇವತ್ತು ನಮ್ಮ ಒಂದು ಅವರ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟ ಎಲ್ಲ ಜನ ಒಂದು 400 ಜನ, ಸುಮಾರು 400 ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಜೊತೆ ಬೆಂಬಲಾಗಿ ಬಂದಾರೆ.
ಯಾವ ಯಾವ ಬಂದಾರ?
ಇಲ್ಲಿ ಶಿರೂರು, ಹಗಿದಾಳು, ಬಸ್ಸಾಪುರ ರೀ, ಕರಗುಪ್ಪಿ, ಯಲ್ಲಾಪುರ, ಆಮೇಲೆ ಗೋಟೂರು, ಹೆಬ್ಬಾಳ, ಪಾಶ್ಚಾಪುರ, ಗುಂಚನಮಡಿ, ಶಾಬಂದ್ರ, ಇಸ್ಲಾಂಪುರ ಎಲ್ಲ ಕಡೆಯಿಂದ ಜನ ಬಂದಾರೆ. ಸುಮಾರು ಒಂದು 400 ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಶ್ರೀ ಗುರು ಬಸವಲಿಂಗಾಯನ್ಮ ಎಲ್ಲರಿಗೂ ಶರಣಾರ್ಥಿ. ಇವತ್ತಿನ ದಿವಸ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಲಿಕ್ಕೆ ಇನ್ನೊಂದು ಮಹತ್ವದ ವಿಷಯ ಏನಪ್ಪ ಅಂದ್ರೆ, ನಮ್ಮ ಲಿಂಗಾಯತ ಧರ್ಮದ ಸ್ವತಂತ್ರದ ಧರ್ಮದ ಮಾನ್ಯತೆಗಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಸೆಂಟ್ರಲ್ಗೆ ಕಳಿಸಿರು ಮತ್ತು ಕೂಡ ಅದನ್ನು ಮರು ಕಳಿಸ್ಬೇಕನ್ನೋ ನಮ್ಮೆಲ್ಲರ ಆಸೆಯಿಂದ ನಾವು ಇವತ್ತಿನ ದಿವಸ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೇವೆ. ಮತ್ತು ಈಗ ಮತ್ತೊಂದು ಅವ್ರಿಗೆ ಅಭಿನಂದನಾ ಪರ ಏನಪ್ಪ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಭಾಳ ಅಭಿವೃದ್ಧಿ ಕಾರ್ಯನ ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ಕೂ ಕೂಡ ಮೆಚ್ಚಿ ಇವತ್ತಿನ ದಿವಸ ಎಲ್ಲರೂ ಸೇರಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಗುರು ಬಸವಣ್ಣವರ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಕ್ಕಾಗಿ ಅದು ಕೂಡ ಹೆಮ್ಮೆಯಿಂದ ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಜಾಯ್ನ್ ಆಗಿದ್ದೆವು. ಆನಂತರ ನಮ್ಮ ಲಿಂಗಾಯತ ಧರ್ಮಕ್ಕೆ ಭಾಳಷ್ಟು ಪರ ಇರೋ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ.
ಇದು ಒಂದೇ ಊರಲ್ಲ?
ಸುಮಾರು ಇವತ್ತಿನ ದಿವಸ ಪಾಚಾಪುರ, ಕರ್ಗುಪ್ಪಿ, ಯಲ್ಲಾಪುರ, ಇಸ್ಲಾಂಪುರ, ಶಾಬಂದರ, ಒಂಟ್ಮೂರಿ, ಬೋರ್ಗಲ್, ಬೋರ್ಗಾಂವ್ ಮತ್ತು ಗೋಟೂರು, ಅನೇಕ ಸುಮಾರು 400 ಜನ ಕಾರ್ಯಕರ್ತರ ಇವತ್ತಿನ ದಿವಸ ಬೇರೆ ಪಕ್ಷದಿಂದ ಮತ್ತು ಬಹಳಷ್ಟು ಜನ ರಾಜಕೀಯ ಬ್ಯಾಡಂತ ತಟಸ್ಥಿತ ಜನ ಕೂಡ ಇವತ್ತು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು.
ಬೋರ್ಗಾಂವ್, ಗುಡಿ ಗೋಟ್.
ಇದು ವಿಶೇಷ ಅಂತ ಇವತ್ತಿನ ದಿವಸ ನಾನು ಹೇಳ್ಬೋದು.
ಸರ್, ಇವಾಗ ಪಂಚಮಸಾಲಿ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಬೆಂಬಲ ಸಿಕ್ಕೈತೆ ಇಲ್ರಿ?
ಸರ್, ನಾ ಅಖಂಡ ಲಿಂಗಾಯತ ಧರ್ಮಕ್ಕೆ ಹೋರಾಟ ಮಾಡುವಂಥ ಮನುಷ್ಯ. 120 ಒಳಪಂಗಡಗಳನ್ನು ಒಳಗೊಂಡ ಲಿಂಗಾಯತ ಧರ್ಮ ಆಗಿದೆ. ನಾವು ಯಾವುದೂ ಜಾತಿಗಾಗಿ ನಾ ಕೆಲಸ ಮಾಡ್ತಾ ಇಲ್ಲ, ನಾ ಕೇವಲ ಲಿಂಗಾಯತ ಧರ್ಮಕ್ಕಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.